ನಮಸ್ಕಾರ ಎಲ್ರಿಗೂ. ಗುಡ್ ನ್ಯೂಸ್, ನಾನು ಖುಷಿಯಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಕ್ ಶುರು ಮಾಡಿದ್ರೆ ಗುಡ್ ನ್ಯೂಸ್ ಇರುತ್ತೆ ಅಂತ ನೀವು ಅರ್ಥ ಮಾಡ್ಕೊಬಿಡ್ಬೇಕು. ಸೊ ಹೊಸ ವರ್ಷದ ಎರಡನೇ ದಿನದಲ್ಲಿ ಇವತ್ತು ನಾವಿದೀವಿ. ಹಾಗಾದ್ರೆ ಏನು ಗುಡ್ ನ್ಯೂಸು, ಯಾವ್ದ್ರ ಬಗ್ಗೆ ಗುಡ್ ನ್ಯೂಸು ಅಂತ ಹೇಳಿದ್ರೆ ರೇಷನ್ ಕಾರ್ಡಿನ ಬಗ್ಗೆ ಒಂದು ಗುಡ್ ನ್ಯೂಸ್ ಬಂದಿರುವಂತದ್ದು. ಹೌದು, ತುಂಬಾ ಜನ ಕಾಯ್ತಾ ಇದ್ದೀರಾ, ತುಂಬಾ ಜನಕ್ಕೆ ಅವಶ್ಯಕತೆ ಇರುವಂತ ವಿಚಾರನೇ ಇವಾಗ ಎಕ್ಸ್ಟೆನ್ಷನ್ಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. APL, BPL, Antyodaya card ಎಲ್ರಿಗೂ ಸಹ ಗುಡ್ ನ್ಯೂಸ್ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ, ಈಗ APL, BPL, Antyodaya ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಆಲ್ರೆಡಿ ಅರ್ಜಿನ ಬಿಟ್ಟಿದ್ದಾರೆ. ಯಾವಾಗಿಂದ ಅಂತ ಹೇಳಿದ್ರೆ ಡಿಸೆಂಬರ್ ತಿಂಗಳಿಂದಾನೇ ನಿಮಗೆ ಅರ್ಜಿನ ತಿದ್ದುಪಡಿ ಮಾಡೋದಕ್ಕೆ, ಕರೆಕ್ಷನ್ಸ್ಗಳನ್ನ ಮಾಡಿಸ್ಕೊಳ್ಳೋದಕ್ಕೆ ನಿಮ್ಗೆ ಸಾಕಷ್ಟು ಅವಕಾಶನ ಸರ್ಕಾರದವರು ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಸಮಸ್ಯೆ ಆಗ್ತಾ ಇದ್ದಿದ್ದಂಥದ್ದು ಏನು, ಸರ್ವರ್ ಪ್ರಾಬ್ಲಮ್ಮು, ಅಥವಾ ಅಲ್ಲಿ ಬ್ಲಾಕ್ ಮಾಡಿದ್ದಾರೆ, ನಮ್ಮ ವೆಬ್ಸೈಟಲ್ಲಿ ಇಲ್ಲ, ಅಥವಾ ನಮ್ಮ ಒಂದು ಸೈಬರ್ ಸೆಂಟರ್ಗಳಲ್ಲಿ ಇಲ್ಲ ಅಂತ ಹೇಳಿನೇ ಸಾವಿರಾರು ರೀಸನ್ಸ್ಗಳು ಬರ್ತಾ ಇತ್ತು. ಜೊತೆಗೆ ಸಾಕಷ್ಟು ರೆಸ್ಪಾನ್ಸ್ ಕೂಡ ಬರ್ತಾ ಇತ್ತು. ನೀವ್ ಹೇಳ್ತಾ ಇದ್ದೀರಾ ಪ್ರತಿ ಸತಿನೂ, ಆದ್ರೆ ನಾವು ಅಲ್ಲಿ ಹೋಗಿ ಯಾವಾಗ ಕೇಳಿದ್ರು ಇದನ್ನೇ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾನೆ ಇದ್ದೀರಾ. ನಂಗೆ ಅರ್ಥ ಆಗತ್ತೆ, ಯಾಕಂದ್ರೆ ತಿದ್ದುಪಡಿ ಮಾಡಿಸ್ಕೋಬೇಕು ಅಂತ ಇರೋರು ಸಾವಿರ ಜನ ಅಲ್ಲ, ಲಕ್ಷಾಂತರ ಜನ ಇರೋದ್ರಿಂದ ಕರೆಕ್ಷನ್ಸ್ಗಳನ್ನ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ತರ ಸಮಸ್ಯೆಗಳು ಎದುರಾಗ್ತಿತ್ತು. ಆದ್ರೆ ಈ ಸಮಸ್ಯೆಗೆ ಹೋದ ತಿಂಗಳು ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಪೂರ್ತಿ ಅವಕಾಶ ಕೊಟ್ರು. ಅದಾದ ಮೇಲೂ ಸಹ ತುಂಬಾ ಜನ ಬೇಡಿಕೆನ ಇಡ್ತಾ ಇದ್ರು, ರೇಷನ್ ಕಾರ್ಡ್ಗಳಿಗೆ ನಮಗೆ ಮಾಡಿಸ್ಕೋಬೇಕು, ಸರ್ವರ್ ಸಮಸ್ಯೆಗಳಾಗ್ತಾ ಇರೋದ್ರಿಂದ ನಾವು ಮಾಡಿಸ್ಕೊಳ್ಳೋಕೆ ಆಗ್ಲಿಲ್ಲ, ಮತ್ತೆ ಯಾವಾಗ ಬಿಡ್ಬೋದು ನಮ್ಗೆ ತಿದ್ದುಪಡಿಗೆ ಅವಕಾಶಗಳನ್ನ ಅಂತ ಹೇಳಿ. ಅದಕ್ಕೆ ಸರ್ಕಾರದವರು ಒಂದು ಗುಡ್ ನ್ಯೂಸ್ ಕೊಟ್ಟಿರುವಂತದ್ದೇನು ಅಂದ್ರೆ, ಈ ಜಾನ್ವರಿ ತಿಂಗಳು ಪೂರ್ತಿಯಾಗಿ 30ನೇ ತಾರೀಕಿನ ತನಕನೂ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಸರ್ಕಾರದವರು ಅವಕಾಶನ ಕೊಟ್ಟಿದ್ದಾರೆ. ಇದು ಎಕ್ಸ್ಟೆಂಡ್ ಆಗಿದೆ. ಹೋದ್ ತಿಂಗಳು ಪೂರ್ತಿ ಇತ್ತು, ಮತ್ತೆ ಇವಾಗ ಡಿಸೆಂಬರ್ ಜಾನ್ವರಿ 2 ತಿಂಗಳು ಸಹ ಈ ಒಂದು ಕೆಲಸಕ್ಕೆ ನಿಮ್ಗೆ ಡೇಟ್ನ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಸೊ ಯಾರೆಲ್ಲ ತಿದ್ದುಪಡಿನ ಮಾಡಿಸ್ಕೋಬೇಕು ಅಂತ ಕಾಯ್ತಾ ಇದ್ರಿ ಅಂತವ್ರಿಗೆ ಈಗಲೂ ಸಹ ಆರಾಮಾಗಿ ಹೋಗಿ ರಿಲ್ಯಾಕ್ಸ್ ಆಗಿ ಮಾಡಿಸ್ಕೊಂಡ್ ಬರ್ಬೋದು. ಇಲ್ಲಿ ಏನೇನ್ ಮಾಡಿಸ್ಕೋಬಹುದು, ಹೊಸ ಹೆಸರನ್ನ ಹಾಕ್ಬೋದು, ಸೇರಿಸ್ಬೋದು. ಹಳೆ ಹೆಸರು if in case death ಆಗಿದ್ದಾರೆ, ಅವ್ರು ಇಲ್ಲ ಅಂತ ಹೇಳಿದ್ರೆ ಅವ್ರ ಹೆಸರನ್ನ ಡಿಲೀಟ್ ಮಾಡಿಸ್ಬೋದು. ಮಕ್ಕಳ ಹೆಸರನ್ನ ಆ್ಯಡ್ ಮಾಡಿಸ್ಕೋಬಹುದು. ಹೊಸದಾಗಿ ಮದುವೆ ಆಗಿರುವಂತ ಗಂಡ ಹೆಂಡತಿರ್ದೇನಾದ್ರೂ ಹೆಸರನ್ನ ಆ್ಯಡ್ ಮಾಡಿಸ್ಕೋಬೇಕು, ಹೆಂಡತಿ ಹೆಸರನ್ನ ಆ್ಯಡ್ ಮಾಡಿಸ್ಕೋಬೇಕು ಅಂದ್ರೆ ನೀವು ಮಾಡಿಸ್ಕೋಬಹುದು. ಜೊತೆಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು, ಅಡ್ರೆಸ್ ಮಿಸ್ಟೇಕ್ಗಳು, ಫೋನ್ ನಂಬರ್ ಮಿಸ್ಟೇಕ್ಗಳು, ಯಾವುದೇ ಕರೆಕ್ಷನ್ಸ್ ಆಗಿದ್ರು ಮಾಡಿಸ್ಕೋಬಹುದಾಗಿದೆ. ಇದು ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇರುವಂತದ್ದು. ಏನೇ ಕರೆಕ್ಷನ್ಸ್ಗಳಿದ್ರು, ಸಣ್ಣ ಪುಟ್ಟ ಕರೆಕ್ಷನ್ಸ್ಗಳಿದ್ರು ಸಹ ನೀವು ಮಾಡಿಸ್ಕೋಬಹುದು. ಆ್ಯಡ್ ಕೂಡ ಮಾಡಿಸ್ಕೋಬಹುದು, ಡಿಲೀಟ್ ಕೂಡ ಮಾಡಿಸ್ಕೋಬಹುದಾಗಿದೆ. ಸೊ ಇವಾಗ ನಿಮ್ಗೆ ಜಾನ್ವರಿ ತಿಂಗಳು ಪೂರ್ತಿಯಾಗಿ ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿಗೆ ಮತ್ತೆ ಕಾಲಾವಕಾಶ ಇರುವಂತದ್ದು. ಹಾಗಾದ್ರೆ ಈ ಜಾನ್ವರಿ ತಿಂಗಳಲ್ಲಿ ನಾವು ಹೇಳಿರೋ ಹಾಗೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಯಾವಾಗ ಕೊಡಬಹುದು, ಯಾವಾಗ ಕೊಡ್ತಾರೆ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸ್ತಾನೆ ಇದ್ದೀರಾ. ಅದ್ರ ಬಗ್ಗೆ ನಾನು ವಿಡಿಯೋನ ಖಂಡಿತವಾಗ್ಲೂ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ಹಾಕ್ತೀನಿ. ಆದಷ್ಟು ಬೇಗ ಗುಡ್ ನ್ಯೂಸ್ ಅಂತೂ ಖಂಡಿತವಾಗ್ಲೂ ಬರ್ತಾ ಇದೆ. ಸೊ ಆ ವಿಡಿಯೋನ ಖಂಡಿತ ಮಿಸ್ ಮಾಡ್ದಿರೋ ಹಾಗೆ ನೋಡಿ. ಈ ವರ್ಷ ಪೂರ್ತಿ ಒಂದೊಳ್ಳೆ ವಿಚಾರಗಳನ್ನ ಹಂಚ್ಕೊಳ್ಳೋಣ, ಗುಡ್ ನ್ಯೂಸ್ಗಳು ಸಿಗ್ತಾ ಇರಲಿ, ಯೋಜನೆಗಳ ಹಣಗಳು ಸಿಗ್ತಾ ಇರಲಿ ಅಂತ ಕೇಳ್ಕೊತಾ ಇರೋಣ. ಸೊ ಇವಾಗ ರೇಷನ್ ಕಾರ್ಡ್ದಂತೂ ಗುಡ್ ನ್ಯೂಸ್ ಬಂದಿದೆ, ಹೋಗಿ ಅರ್ಜಿ ಸಲ್ಲಿಸಿ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಬೆಂಗಳೂರು 1, ಕರ್ನಾಟಕ 1, ಗ್ರಾಮೀಣ ಕೇಂದ್ರ ಮತ್ತೆ ಸೈಬರ್ ಸೆಂಟರ್ ಎಲ್ಲ ಕಡೆ ವ್ಯವಸ್ಥೆಗಳನ್ನ ಕೊಟ್ಟಿದ್ದಾರೆ. ಹೋಗಿ ತಿದ್ದುಪಡಿನ ಮಾಡಿಸ್ಕೊಳ್ಳಿ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.